ಅಲ್ಲ, ಬಾಳ ದಿನ ಆಯ್ತು ಯಾವ್ದೋ ಫಿಗರ್ ಸಿಗವಲ್ಲನಪ್ಪ. ಆಹಾ, ಆಯ್ ಚಮಕ್ ಚಲ್ಲು, ಏನ್ ಬಾರಿ ಹ್ಯಾಂಡ್ಸಮ್ ಆಗಿ ನಿಂತಿಯಲ್ಲ. ಆಹಾ, ಬಾಳ ದಿನ ಆಯ್ತು ಅವನವನು ಬೇಕಾದೊಟ್ಟು ಹೋಗ್ಲಿ. ಏನ್ ನಿನ್ ರೇಟು?
ಇವನ್ ಕೈಯಾನ ಉಂಗ್ರ ಕೊಳ್ಳನ್ ಚೈನ ನೋಡಿದ್ರ ದೊಡ್ಡ ಕುಳಾನೇ ಕಾಣಿಸ್ತೈತಿ. ಏನರೇ ಆಗ್ಲಿ ಈ ಕುಳಾನ ಒಟ್ಟ ಬಿಡಬಾರ್ದ.
ಬರ್ತೀಯೇನು?
ಬರಾಕ ನಿಂತಿರೋದು.
ಹೌದಾ? ಅಯ್ಯೋ, ನಿನ್ನ ನೋಡಿದ್ರೆ ಬಿಡ್ಲಾರ್ದಂಗ ಆಗ್ಯದ. ಇರ್ಲಿ, ಯಾವಾಗ ಏನು ಬೇಗ ಹೋಗೋಣ ನಡಿಯಲ್ಲ. ಎಲ್ಲೈತಿ ನಿನ್ನ ಮನಿ?
ನಮ್ಮಂತವ್ರ ಇರೋದ ನಿಮ್ ಕಂಟ್ರೋಲ್ ತಪ್ಸಾಕ. ಅಂದಂಗ ಎಷ್ಟ್ ಕೊಡ್ತೀರಿ?
ಅಯ್ಯೋ, ಏನ್ ಹೇಳಿ, ನೀ ಏಟ್ ಕೇಳ್ತಿದ್ ಕೇಳಿ, ನಾ ಕೊಡಾಕ ತಯಾರದೀನಿ. ಜಲ್ದಿ ಹೇಳು ನಿನ್ ರೇಟು.
ಕಂಟ್ರೋಲ್ ರಾಜ, ಕಂಟ್ರೋಲ್.
ಕಂಟ್ರೋಲ್ ತಪ್ಪಿದ್ರ ಮತ್ತೆ ಮುಂದ್ ಕೆಲಸ ಆಗಂಗಿಲ್ಲ ಅದಕ್ಕ.
ಜಾಗ ನಂದು, ಜಾತ್ರೆ ನಿಂದು.
ಅಯ್ಯೋ, ಆ 3000 ಈ ಪಿಗರಿಗೆ?
ಬರೋಬ್ಬರಿ 3000 ಆಕೈತಿ.
ನೀ ಏನ್ ಬಾರಿ ಐಶ್ವರ್ಯ ರಾಯ್ಯನ? ಆಗ ಕೊಡಿ, ವಾರಗಟ್ಲೆ ತರ್ತೀನಿ ನಾ 3000 ರೂಪಾಯಿದಾಗ. 3000 ಅಂತ 3000.
ನೀ ತರ್ತಿರ್ಬೇಕು. ಒಂದ್ಸಲಿ ನನ್ ಟೇಸ್ಟ್ ಮಾಡಿ ನೋಡು, ಆಮೇಲ್ 3000 ಅಲ್ಲ 10,000 ಕೊಟ್ಟು ನಾನ್ ಹಂತ್ಯಾಕ್ ಬರ್ತೀನಿ.
ಅಯ್ಯ, ನನ್ನ ಅಲ್ಲಿ ಬರೋ ಎಲ್ಲ ಟೆಸ್ಟಿಂಗ್ ಇದ್ದುವೆ. ಈಗ ಹೆಂಗ್ ಹೇಳು, ಬರ್ತೀಯೋ ಇಲ್ಲೋ? 2000 ಕೊಡ್ತೀನಿ ಲಾಸ್ಟ್.
2000 ಅಂದ್ರ ಜಾಗ ನಿಂದು ನೋಡು.
ಆ
ನೀ ಎಲ್ ಕರ್ಕೊಂಡ್ ಹೋಗ್ತಿ ಹೋಗು, ಬರ್ತೀನಿ.
ಏ, ನಾವ್ ಊರಾಗ ಹೊಂಟ್ರ ಮಂದಿ ಏನಂದಾರ, ಯಾವ್ದ ಫಿಗರ್ ಹಿಡ್ಕೊಂಡು ಹೊಂಟಾನಂದ್ರ ಏನು ಹೊಯ್ಕೊಳ್ಳೇನ?
ಅದಕ್ಕ ಹೇಳಾತೀನಿ, ನಿನ್ಗೂ ಸೇಫ್ ಆಗಿರ್ತೈತಿ, ನನಗೂ ಸೇಫ್ ಆಗಿರ್ತೈತಿ. ನಮ್ ಮನಿ ಐತ್ಲಾ ಬಹಳ ಸೇಫ್ ಅದ. ಅದಕ್ಕ 3000 ಕೊಡುಲ್ಲ,
500 ಕಮ್ಮಿ ಮಾಡಲ್ಲ.
ಒಂದ್ ರೂಪಾಯಿನೂ ಕಮ್ಮಿ ಆಗಲ್ಲ.
ಅಯ್ಯೋ, ಏನ್ ಮಾಡುದಪ್ಪ ಈ ಫಿಗರ್
ಇಲ್ ನೋಡ್ ನನ್ ಕಡೆ ಬ್ಯಾಡ ಅನ್ನ ನಿಂಗ.
ನೋಡಿದ್ರುನು ರೊಕ್ಕ ಹೋಗ್ತಾವು, ಬಿಟ್ರ ಮನಸ್ಸಾಗಂಗಿಲ್ಲ. ಆಗಲಿ ನಡಿ, 3000 ಯಾಕ, ನೀನ್ ಚಂದಾಗಿ ಕಂಪನಿ ಕೊಟ್ರ 5000 ಕೊಡ್ತೀನಿ, ಆಯ್ತಿಲ್ಲ?
ಬಾ.
ನಡಿ ನಿನ್ ಮನಿಗೆ.
ಬರ್ರಿ ಬರ್ರಿ.
<laughs> ಎಲ್ಲಿ ನಿನ್ ಮನಿ?
ಇಲ್ಲೇ ಮ್ಯಾಲದ.
ಎಷ್ಟನೇ ಅಂತಸ್ತು?
ಎರಡನೇ ಅಂತಸ್ತ.
ಅಯ್ಯಯ್ಯೋ, ಮ್ಯಾಲೆ ಹತ್ತದ್ರಾಗ ನನ್ ಟೆನ್ಷನ್ನೇ ಕಮ್ಮಿ ಆಗುತ್ತೆ.
ನಾ ಎಲ್ಲಾ ಟೆನ್ಷನ್ ಜಾಸ್ತಿ ಮಾಡ್ತೀನಿ, ಸುಮ್ ಬರ್ರಿ.
ಯಾಕ ತೆಳಗಿಲ್ಲ ನಿನ್ ಮನಿ?
ಹ್ಮ್.
ಹೌದಾ? <laughs> ಇದೇನಾ ನಿನ್ ಬೆಡ್ರೂಮು?
ಹ್ಮ್.
ಆ ಬಾರಿ, ಬೇಗ ಬಾ, ಎಷ್ಟೊತ್ತದು?
ಹಾ.
ಹಾ.
ಏನ್ ಬಾ, ರೊಕ್ಕ ತೆಗಿ ಫಸ್ಟ್.
ಯಾಕ ಮುಗ್ದಿಂದ ಕೊಡ್ತೀನಿ ಅಲ್ಲ?
ರೊಕ್ಕ ಇರ್ಲಾರ್ದೆ ಮಂಚ ಇರೋದೇ ಇಲ್ಲ.
ಆ.
ಹಾ.
ಒಳಗಿರಕ್ಕೆ ಬಿಡ. ತೋ.
ಎಟ್ಟ ಎಣ್ಣಿಸ್ಕೊಡ್ತಿ?
ಬಾಬಾ.
ಏನ್ ಬಾಬಾ?
ಎಷ್ಟೊತ್ತು, ಬೇಗ ಬಾ.
ಏನ್ ಬಾ, ಸೇಫ್ಟಿ ತಂದಿ ಇಲ್ಲ?
ಸೇಫ್ಟಿ ಅಂದ್ರೆ?
ಏನು ನಿನಗ ಸೇಫ್ಟಿ ಅಂದ್ರೆ ಗೊತ್ತಿಲ್ಲ, ಇಂತ ವ್ಯವಹಾರ ಮಾಡ್ತೀನಿ?
ಏನು, ನನ್ನ ಜೀವನದಾಗ ಸೇಫ್ಟಿ ಅನ್ನೋದ ಗೊತ್ತಿಲ್ಲ, ನಾ ಎಂದೂ ಉಪಯೋಗಿಸೇ ಇಲ್ಲ.
ಸೇಫ್ಟಿ ಇರ್ಲಾರ್ದೆ ಮುಂದಿನ ಕೆಲ್ಸ ಆಗುದಿಲ್ಲ.
ಆಗುದಿಲ್ಲ ಅಂದ್ರ ರೊಕ್ಕ ಕೊಟ್ಟಿನಿ ಎಣ್ಣೆ ಎಣಿಸಿ.
ನೋಡು ಮಾರಾಯ, ನೀ ರೊಕ್ಕ ಕೊಡಲಕ್ಕ ನಿನ್ ಹೆಲ್ತಿಗೂ ನನ್ ಹೆಲ್ತಿಗೂ ಸೇಫ್ಟಿ ಯೂಸ್ ಮಾಡೋದು ಒಳ್ಳೇದ. ಗೌರ್ಮೆಂಟೇ ಹೇಳ್ತೈತಿ ಸೇಫ್ಟಿ ಯೂಸ್ ಮಾಡ್ರತ್ತ.
ಸೇಫ್ಟಿ ಗೌರ್ಮೆಂಟ್ ಹೇಳ್ಯದ, ಆದ್ರ ರೊಕ್ಕ ಕೊಡುದು ನಾನ. ಸುಮ್ಮನೆ ಎಣ್ಣೆ ಎಣಿಸಿ ಕೊಟ್ಟಿನಿ, ಸುಮ್ಮ ಮಕ್ಕೋ.
ರೊಕ್ಕ ಕೊಟ್ಟಿನಿ ರೊಕ್ಕ ಕೊಟ್ಟಿನಿ ಅಂತಿ, ರೊಕ್ಕ ಕೊಟ್ರಿ ನನ್ ಖರೀದಿ ಮಾಡಿ ಎನ್ನಿ? ನೀ ರೊಕ್ಕ ಕೊಟ್ಟಿ ಅಂತ ನಾ ಸಾಯಕ್ ಆಗುದಿಲ್ಲ. ಸೀದಾ ತಗೋ ನಿನ್ ರೊಕ್ಕ, ನಡಿ ಇಲ್ಲಿದ.
ಏ, ನಾ ಹೋಗಾಕ ಬಂದಿಲ್ಲ ನಿನಗೆ. ಎಣ್ಣೆ ಎಣಿಸಿ ಎಣ್ಣೆ ಎಣಿಸಿ ರೊಕ್ಕ ಕೊಟ್ಟಿನಿ, ಪುಗ್ಸಟ್ಟೆ ಮಾತಲ್ಲ. ಸುಮ್ಮನೆ ಬೀಳ.
ಅಯ್ಯ ಬಿಡ ನನ್ನ.
ಜೀವನದಾಗ ಇಂಥ ಮಾಲು ಒಮ್ಮೆ ಸಿಕ್ಕಿದ್ದಿಲ್ಲ. ಏನ್ ಫಿಗರ್ ಐತ, ಸುಖ ಸಿಕ್ಕಂಗ ಆತಪ್ಪ. 3000 ಹೋದ್ರು ಸಿಕ್ತಿಲ್ಲ.
ನೋಡಪ್ಪ, ಮನಿ ಮಾಲಕ್ ಬಂದ್ ಬೆಲ್ಲ ಹೊಡೆದ್ರು ಬಾಗಲ ತೆಗಿ ಕಬ್ರಿಲ್ ನೋಡಿಕಿ. ಯಾ ನಮನಿ ಬೆಳ್ಳ ಬೆಳಗನ ದುಡ್ದು ನಿದ್ದಿಗಟ್ಟು ಬಿದ್ದಿರ್ಬೇಕಿಕಿ. ಏ ಬೈ, ಏ ಬೈ, ಬಾಗಲ ತೆಗಿ.
ಅಯ್ಯ ಮಾಲಕ್ರ, ಬರ್ರಿ ಒಳಗ.
ಏ ಬೈ, ಒಳಗ ಏನ್ ಬರ್ತಿ? ಒಳಗ ಬರೋ ಮಂದಿನ ಬೇರೆ, ನಾವಲ್ಲ. ತೆಗಿ ತೆಗಿ, ಮೊದಲ ಮನಿ ಬಾಡಿಗೆ ತೆಗಿ.
ಮಾಲಕ್ರ, ಒಳಗ್ ಕೂತ್ ಮಾತಾಡೋನ್ ಬರ್ರಿ.
ನಾ ಮೊದಲೇ ಹೇಳತ್ತೀನಿ, ನಾವ್ ಒಳಗ್ ಬರೋವ್ರಲ್ಲ. ಇಲ್ಲಿ ಒಳಗ್ ಬರೋ ಮಂದಿನ ಬೇರೆ ಅದ. ನಾವೆಲ್ಲ ಅಂತದ್ ಮಾಡಂಗಿಲ್ಲ. ಮೊದಲ ರೊಕ್ಕತ.
ಮಾಲಕ್ರ, ಇದ್ದಿದ್ದು ಕರೆ ಹೇಳ್ಬೇಕಂದ್ರ ಒಂದ್ ವಾರ ಐತ್ರಿ, ನನಗ ಒಟ್ಟ ಆರಾಮಿಲ್ರಿ. ಬಂದ್ ಗಳಿಕ್ಯಾಗ ನನ್ ಹೊಟ್ಟಿನೇ ತುಂಬವಲ್ರಿ. ಇನ್ ಬಾಡ್ಗಿ ಎಲ್ ಕಟ್ಟಲ್ರಿ ಮಾಲಕ್ರ?
ಎದಕ್ ಸುಳ್ಳು ಮಾತಾಡ್ತಿ? ದಿನ ಸಿಂಗಾರ ಮಾಡ್ಕೊಂಡು ಹೋಗುದು ನಾನ ನೋಡ್ತೀನಿ. ಹೊಕ್ಕಿ ಬರ್ತಿ ಬೀಳ್ತಿ. ಈಗ ಮತ್ತ ಆರಾಮಿಲ್ಲ, ಇದು ನೆವ ಹೇಳಿದ್ರ ನಾ ಕೇಳಂಗಿಲ್ಲ. ತೆಗಿ ತೆಗಿ, ಮೊದಲ ರೊಕ್ಕ ತೆಗಿ.
ಮಾಲಕ್ರ, ಈಗ ಮೊದ್ಲಿನಂಗ್ ಇಲ್ರಿ ದಂದಾ. ಪೊಲೀಸರಿಗೆ ಕೊಡ್ಬೇಕು, ಇನ್ನ ಬ್ರೋಕರ್ಗಳಿಗೆ ಕೊಡ್ಬೇಕು, ಬಹಳ ಕಷ್ಟ ಅದರಿ ನಮ್ ಜೀವನ.
ನಾ ಏನ್ ಮಾಡ್ಲವ? ಪೊಲೀಸರಿಗೆ ಬ್ರೋಕರ್ ಕೊಟ್ಟೆ ನಾ ಮನಿ ಬಾಡಿಗೆ ಹಂಗೆ ಬಿಡ್ಲಿ ನಿನಗ? ಅದು ಏನು ಹೇಳಕ್ ಹೋಗ್ಬೇಡ, ಮೊದಲು ರೊಕ್ಕತ.
ಮಾಲಕ್ರ, ನಿಮ್ ಬಾಡ್ಗಿ ಎಂದರೆ ತಪ್ಸಿನೇನ್ರಿ? ಎಲ್ಲಾರ್ಗಿ ಇಲ್ಲಿ ಸುತ್ತಮುತ್ತ 2000 ಬಾಡ್ಗಿ ತೋತಿರಿ, ನೀವು ನನಗೆ ಈ ಸಣ್ಣ ಮನಿಗೆ 6000 ಬಾಡ್ಗಿ ತೋತಿರಿ.
ನೀ ಮಾಡೋ ಕೆಲ್ಸಕ್ಕ ಮನಿ ಯಾರು ಕೊಡ್ತಿದ್ರ? ಸುಮ್ ನಾತ್ ಕೊಟ್ಟನ ರೊಕ್ಕದ ಆಸೆಕ್ಕಾಗಿ. ಹಾ, ಅದೇನ್ ಕೇಳಂಗಿಲ್ಲ, ಕತಿ ಕೇಳಂಗಿಲ್ಲ, ಮೊದಲು ರೊಕ್ಕ ತೆಗಿ.
ನಿಂತ ಜಾಗದ ಮೇಲೆ ಬಾಡ್ಗಿ ಕೊಡೋ ಅಂದ್ರ ಎಲ್ಲಿಂದ ಕೊಡ್ರಿ ನಾನ? 4 ದಿನ ಟೈಮ್ ಕೊಡ್ರಿ ನಂಗ.
ಹಾ ಕೊಡ್ತೀನಿ, 4 ದಿವಸ ಟೈಮಿಂಗ್ ಕೊಡ್ತೀನಿ. 6,000 ಬಾಡಿಗೆಗೆ 1,000 ಬಡ್ಡಿ ಹಾಕಿ ಕೊಡ್ತೀನಿ ಅಂದ್ರೆ 4 ದಿವಸ ಟೈಮಿಂಗ್ ಕೊಡ್ತೀನಿ. ಇಲ್ಲಂದಿ 6,000 ಈಗ ಸದ್ಯ ಕೊಡ್ಬೇಕು ನೋಡು.
ಮಾಲಕ್ರ, ಹೊರಗ ಬಡ್ಡಿ ಹಂಗ್ ತಗದ್ರನೇ ಇಟ್ ಬಡ್ಡಿ ಆಗುದಿಲ್ರಿ. ಏನ್ ರೇಟ್ ಹೇಳಾತಿರಿ ನೀವು? ಏನ್ ಬಡ್ಡಿ ಹೇಳಾತಿರಿ?
ಅಯ್ಯ, ನಿನಗೆ ಏನ್ ಕಡಿಮೆ ಐತಿ? 2 ಗಿರೇಕೆಲ್ಲ ಅಂದ್ರ ಆಯ್ತ, ನನ್ನ ಬಡ್ಡಿ ಬಾಡಿಗೆ ಮುಟ್ಟಿ ಹೊಕ್ಕೈತಿ. ಹಾ, ಇನ್ನೊಂದು ಪೊಲೀಸರ ಕಿರಿಕಿರಿನೂ ಭಾಳ ಆಗಾಕತೈತಿ ನನಗ. ಇಂತಕಿಗೆ ಮನಿ ಕೊಟ್ಟಾರಂತ ಯಾರ ಹೇಳ್ಯಾರ. ಸ್ವಲ್ಪ ಹುಷಾರ್ದಿಂದಿರು, ಇಲ್ಲ ಅಂದ್ರ ನಿನ್ ಕೂಡ ನಾ ಬಂದ್ ಜೈಲಿಗೆ ಬೀಳೋದಾಗಿತ್ತು. ಸ್ವಲ್ಪ ಹುಷಾರ್ದಾಗಿರು.
ಮಾಲಕರೇ ಹಿಂಗ್ ಹೇಳಾತನ, ನನಗರ ಆರಾಮ್ ತಪ್ಪಿ ಒಂದ್ ವಾರೇ ಆಯ್ತು. ಇಲ್ಲ ಹಿಂಗ್ ಮನ್ಯಾಗ ಕೂತ್ರ ಕೆಲ್ಸ ಆಗುದಿಲ್ಲ. ಏನ್ ಕಷ್ಟ ಆದ್ರ ಏನು, ದುಡಿಮೆಂತೂ ಮಾಡಬೇಕಲ್ಲ.
Hello, excuse me.
ಏನ್ ರಾಜಾ,
ಏನಿಲ್ರಿ, ನಿಮ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು.
ಮಾತಾಡ್ಬೇಕಾ ಇಲ್ಲ ಮಾಡ್ಬೇಕಾ?
ಏ ಇಲ್ಲ, ಹಂಗೆಲ್ಲ ಏನ್ ತಿಳ್ಕೊಬೇಡ್ರಿ, ಸ್ವಲ್ಪ ಮಾತಾಡ್ಬೇಕು.
ನೋಡು, ನೀ ಏನ್ ಅಂಜಕ್ ಹೋಗ್ಬೇಡ, ನನ್ನ ಹತ್ರ ಜಾಗಾನೂ ಐತಿ, ಬಹಳ ಸೇಫ್ ನಡೀತೈತಿ ಕೆಲಸ. ಸುಮ್ಮ ಬಂದ್ಬಿಡು.
ಇಲ್ರಿ, ಸ್ವಲ್ಪ ಮಾತಾಡ್ಬೇಕ್ರಿ ನಿಮ್ ಜೊತೆ.
ಮಾತಾಡದ ಹೌದಾ? ಬಾ ಹಂಗಂದ್ರೆ.
ನಡ್ರಿ.
ಅಲ್ರಿ, ನನಗ ಎಲ್ಲಾರು ಒಳಗ್ ನಡಿ ಮಾಡೋಣಂತ ಕರ್ದವ್ರೆ ಹೆಚ್ಚ, ಬಾ ಹೊರಗ್ ಕೂತ್ ಮಾತಾಡೋಣಂತ ಯಾರು ಕರ್ದಿಲ್ಲ. ನೀವೇನೋ ನನ್ ಜೊತೆ ಮಾತಾಡ್ಬೇಕಂತ ಕರ್ದಿರಲ್ಲ, ಏನು?
ನೋಡ್ರಿ, ನಾ ನಿಮ್ಮನ್ನ ಭಾವದಿಂದ ಅಬ್ಸರ್ವ್ ಮಾಡಾಕ್ತೀನಿ. ನೀವೊಬ್ರು ಸೆಕ್ಸ್ ವರ್ಕರ್ ಅಂತ ಹೇಳಿ ನನಗೆ ಗೊತ್ತಾಯ್ತು.
ಸೆಕ್ಸ್ ವರ್ಕರ ಅಂದ್ರ ನಮ್ನೆಲ್ಲಾರು ದಂಧಾ ಮಾಡಾಕಿ, ಐಟಮ್, ಮಾಲ್, ವೇಶ್ಯೆ ಇಂತ ಹೆಸರಿನ್ ಕರೀತಾರ್ರಿ. ನೀವೇನ್ ಹೊಸಾದ್ ಹೇಳಾತಿರ್ಲ ಸೆಕ್ಸ್ ವರ್ಕರ್ ಅಂತ?
ಯಾಕ್ರಿ ಹಿಂಗ್ಯಾಕ್ ಅನ್ಕೋತೀರಿ? ಈ ಸಮಾಜದಾಗ ಸೆಕ್ಸ್ ವರ್ಕರ್ ಅನ್ನೋದು ಕೊಡುಗೆ ಬಾಳ ಐತ್ರಿ. ಯಾಕಂದ್ರೆ ಈ ಸಮಾಜದಾಗ ಕಾಮ ಪಿಶಾಚಿ ಅನ್ನೋರು ಇರ್ತಾರ ಗೊತ್ತೈತ್ರಿ. ಅವರಿಂದ ಸಣ್ಣ ಸಣ್ಣ ಮಕ್ಕಳು, ಆಮೇಲೆ ಮುಗ್ಧ ಹೆಣ್ಮಕ್ಳು, ವಯಸ್ಸಾದವ್ರು, ಅವ್ರನ್ನ ರಕ್ಷಣೆ ಮಾಡಾಕತ್ತಿದ ನಿಮ್ಮಂತವ್ರ.
ಹುಚ್ಚದಿರಿ ನೀವು. ನೀವ್ ಹೇಳೋದ್ ನೋಡಿದ್ರ ಈ ಸಮಾಜದಾಗ ನಮ್ಗೂ ಒಂದು ಗೌರವ ಅನ್ನೋದ್ ಇರ್ಬೇಕ. ಆದ್ರ ಈ ಸಮಾಜ ನಮ್ಮನ್ ಹೆಂಗ್ ನೋಡುತ್ ಗೊತ್ತನ್ರಿ? ಕೇವಲವಾಗ್ ನೋಡತ್ರಿ, ಯಾವ್ದಕ್ಕೂ ಉಪಯೋಗ ಇರ್ಲಾರ್ದಂಗ್ ನೋಡ್ತದ. ಅದ್ರಾಗ ನಾವೇನೋ ಹೊಟ್ಟಿ ಪಾಡಿಗಿ ಯಾವ್ದೋ ಒಂದ್ ಸಿಚುವೇಶನ್ ಕಟ್ಟಿ ಬಿದ್ದು ಈ ದಂಧಾಕ್ ಬಂದಿರ್ತೇವಿ. ಆದ್ರ ಅವ್ರ್ ಮಾತಾಡೋದ್ ನೋಡಿದ್ರ ನಮಗೆಲ್ಲಾ ಹೆಚ್ಚಾಗಿ ನಮಗ್ ಬೇಕಾಗಿ ಇದನ್ ಮಾಡಾತೀವಿ ಅನ್ನಂಗ್ ಮಾತಾಡ್ತಾರ. ಅಷ್ಟೇ ಅಲ್ರಿ, ಯಾವ್ದಕ್ಕೂ ಗೌರವ ಕೊಡುದಿಲ್ಲ.
ನೋಡ್ರಿ, ನೀವ್ ಹೇಳೋದು ಕರೆಕ್ಟ್ ಐತಿ. ಆದ್ರ ಸುಪ್ರೀಂ ಕೋರ್ಟ್ ದಿಂದನ ಆದೇಶ ಐತಿ, ಈ ಸಮಾಜದಾಗ ಎಲ್ಲಾರು ಹೆಂಗ್ ಫ್ರೀಡಮ್ ದಿಂದ ಬದುಕ್ತಾರಲ್ಲ, ಹಂಗ ನೀವು ಫ್ರೀಡಮ್ ಆಗಿ ಬದುಕುವಂತ ಕಾನೂನು ಐತಿ. ಯಾಕ ಅನ್ಸ್ತೀರಿ? ಈ ಸಮಾಜದಾಗ ಧೈರ್ಯವಾಗಿ ಬದುಕ್ಬೋದು ನೀವು.
ಧೈರ್ಯದಿಂದ ಇರ್ಬೇಕಾ? ನಾ ಅನ್ಭವ್ಸಿರೋದೆಲ್ಲಾ ನಿಮಗ ಹೇಳಿದ್ರ ನೀವ್ ಒಂದ್ ಕ್ಷಣನೂ ಇಲ್ಲಿ ಇರುದಿಲ್ಲ. ಬರ್ತಾರ, ಒಂದು ಸೇಫ್ಟಿ ಸಮೇತ ತರುದಿಲ್ಲ. ಸೇಫ್ಟಿ ಅಂದ್ರೆ ಏನಂತಾನೂ ಅವ್ರಿಗೆ ಗೊತ್ತಿರುದಿಲ್ಲ. ಆಮೇಲೆ ಫೋನ್ ಹಚ್ಚಿ ಹೇಳುದು, ಇಲ್ಲಿ ಬಾ ಅನ್ನೋದು, ನಾವೇನೋ ರೊಕ್ಕದ ಆಸೆಗ್ ಹೋಗುದು. ಒಬ್ರಂತ ಹೇಳಿ ನಾಕ್ ನಾಕ್ ಮಂದಿ ಸೇರಿ ಬಿಡ್ರಿ, ಅದ್ನೆಲ್ಲ ಹೇಳುದು ಬೇಡ. ನೀವು ಮಾತಾಡಾಕ ಇದೆಲ್ಲ ಈಸಿ ಆಗ್ತೈತಿ, ಆದ್ರ ನಮ್ ಜಾಗದಾಗ ನಿಂತ್ ನೋಡಿದ್ರ ಬಾಳ್ ಕಷ್ಟ ಅದರಿ.
ನೋಡ್ರಿ, ಇಷ್ಟೆಲ್ಲಾ ಕಷ್ಟ ಐತಿ ಅಂತ ಹೇಳಾಕ್ತೀರಿ. ಈ ಲೈನ್ಗಾರಿ ಎದಕ್ ಬರ್ಬೇಕಾಗಿತ್ರಿ ನೀವು? ನೀವು ಇರುವಂತ ಪರ್ಸನಾಲಿಟಿಗೆ, ನೀವು ಇರುವಂತ ಲುಕ್ಕಿಗೆ ಎಂತೆಂತ ಕಂಪ್ನಿ ಒಳಗ ಕೆಲಸ ಸಿಗ್ತಾವ. ಅದೆಲ್ಲ ಹೋಲ್ ಬಿಡ್ರಿ. ನೀವು ಈ ಲೈನ್ಗಾರಿ ಹೆಂಗ್ ಬಂದ್ರಿ ಅದನ್ನ ಹೇಳ್ರಿ.
ಹೆಂಗ್ ಬಂದ್ನ? ನಮ್ ತಾಯಿ ಒಬ್ಬ ಮನುಷ್ಯನ್ ನಂಬಿದಳ್ರಿ. ಅವ ನಮ್ ತಾಯಿನ ಹೆಂಡತಿ ಅಂತಾನೂ ಟ್ರೀಟ್ ಮಾಡ್ಲಿಲ್ಲ, ನಾನ್ ಅವನ್ ಮಗಳಂತಾನೂ ಟ್ರೀಟ್ ಮಾಡ್ಲಿಲ್ಲ. ಲಾಸ್ಟಿಗ್ ಬಂದು ನನಗ ಈ ದಂದಾಕ ಮಾರ್ಬಿಟ್ನ. ನಾನು ವಿಚಾರ ಮಾಡದ್ನೆ, ಇದ್ರಿಂದ ಹೊರಗ್ ಬಂದು ಬ್ಯಾರೆ ಕಡೆ ದುಡ್ಕೊಂಡ್ ತಿನ್ಬೇಕಂತ. ಆದ್ರ ನಿಮಗ ಮನಸ್ಫೂರ್ತಿ ಹೇಳಾತೀನ್ರಿ, ಒಂದ್ಸಲಿ ಈ ದಂಧಾ ಕೇಳಿದಿವಂದ್ರ ಅದ್ರಿಂದ ಹೊರಗ್ ಬರೋದು ಅಸಾಧ್ಯ ಐತಿ. ಯಾಕಂದ್ರ ನಾವೆಲ್ಲೇ ಹೋದ್ರುನು ನಮಗ್ ಜನ ಹಂಗ ನೋಡ್ತಾರ. ಯಾರು ನಮ್ ದುಡ್ಸ್ಕೊಂಡು ರೊಕ್ಕ ಕೊಡಂಗಿಲ್ರಿ. ಒಂದ್ ರಾತ್ರಿ ಬಾ ಕೊಟ್ ಕಳಸ್ತೀನಂತಾರ್ರಿ.
ನೋಡ್ರಿ, ನಾನು ಇದ್ರ ಬಗ್ಗೆ ಸ್ಟಡಿ ಮಾಡೇನ್ರಿ.
ನಮ್ ಇಂಡಿಯಾದಾಗ್ರಿ ಒಂದು ಸರ್ವೆ ಪ್ರಕಾರ 8 ಲಕ್ಷದಿಂದ 3 ಮಿಲಿಯನ್ ಮಂದಿ ಸೆಕ್ಸ್ ವರ್ಕರ್ ಅದಾರ. ಅದ್ರಾಗ 90% ಬರೀ ಒತ್ತಾಯದಿಂದ ಆದವ್ರ ಅದಾರ. ದುಡ್ಡಿನ ಆಸೆ ತೋರಿಸಿ, ನೌಕರಿ ಆಸೆ ತೋರಿಸಿ, ನಿನ್ ಸಾಲ ತೀರಿಸ್ತೀನಿ ಅಂತ ಹೇಳಿ ಒತ್ತಾಯ ಪೂರ್ವಕವಾಗಿ ಈ ಲೈನಿಗೆ ತಂದಾರ ಹೊರತಾಗಿ ಅವ್ರಾಗಂತೂ ಯಾರೂ ಬಂದಿಲ್ಲ.
ಏನೇನ್ ಮಾತಾಡತ್ತೀರಿ ನೀವು? ಸ್ಟಡಿ ಸರ್ವೆ ನಂಗೇನು ತಲೆಗೆ ಹೋಗೋವಲ್ದ. ಅಲ್ಲ, ನಿಮ್ಗೆ ಇಷ್ಟೆಲ್ಲಾ ನಾಲೆಜ್ ಐತಿ, ಇಷ್ಟೆಲ್ಲಾ ತಿಳ್ಕೊಂಡು ನನ್ ಬಾಜು ಕೂತು ನೀವೇನ್ ಮಾಡ್ತೀರಿ ಕೆಲ್ಸ?
ನೋಡ್ರಿ, ನಂದು ಹಣೆ ಬರ ಅದ ಐತ್ರಿ. ನಾನು ಡಿಗ್ರಿ ಮುಗ್ಸೇನ್ರಿ, ಆದ್ರೆ ಎಲ್ಲಿ ನನಗ್ ಜಾಬ್ ಸಿಗಲ್ಲು. ಅದಕ್ಕ ಖಾಲಿ ಅಡ್ಡಾಡೋ ಬದ್ಲಿ ಇಲ್ಲೇ ಒಂದ್ ಅಂಗಡ್ಯಾಗ ಸೇಲ್ಸ್ ಮನ್ ಕೆಲಸ ಮಾಡತ್ತೀನಿ.
ಅದು ಒಂದ್ ಕೆಲ್ಸಾನೇ ಅಲ್ಲ, ಏನೋ ಹೊಟ್ಟಿಪಾಡಿಗೆ ಏನೋ ಮಾಡಾತ್ತೀರಿ. ಹೌದು, ನೀವು ನನ್ ಬಾಜು ಕೂತು ಇಷ್ಟೆಲ್ಲಾ ಡಿಸ್ಕಷನ್ ಮಾಡಾತ್ತಿರ್ಲ, ಯಾಕ?
ನೋಡ್ರಿ, ನಿಮ್ ನಿಜ ಹೇಳ್ಬೇಕಂತಂದ್ರೆ ನಾ ನಿಮ್ಮನ್ನ ಬಾಳದಿಂದ ಅಬ್ಸರ್ವ್ ಮಾಡತ್ತೀನಿ, ನಾ ನಿಮ್ಮನ್ನ ಬಾಳದಿಂದ ಫಾಲೋನು ಮಾಡತ್ತೀನಿ. ಅವಾಗ ನನಗೆ ಇಷ್ಟ ಹಾಕಿದ್ರಿ, ಬಟ್ ಇಷ್ಟೆಲ್ಲಾ ನಿಮ್ ಕತೆ ಕೇಳಿದ್ನಲ್ಲ, ನನಗೆ ಇನ್ನಷ್ಟು ಇಷ್ಟ ಆದ್ರಿ. ಅದಕ್ಕ ಇನ್ ಮ್ಯಾಗಿನ್ ತರ ಇದ್ನಲ್ಲ ಇವತ್ತಿಗೆ ಬಿಟ್ಬಿಡ್ರಿ. ಯಾಕಂತಂದ್ರೆ ನಾ ನಿಮಗ್ ಬಾಳ್ ಕೊಡ್ಬೇಕಂತ ಅನ್ಕೊಂಡ್.
<laughs> ಏನು ಬಾಳ್ ಕೊಡ್ಬೇಕ್ ಅನ್ಕೊಂಡಿರಿ? ಹುಚ್ಚ ಹುಚ್ಚ, ಇದೆಲ್ಲಾ ಆಗ್ಲಾರ್ದ ಮಾತ್. ಈಗ ಇದೆಲ್ಲಾ ಚಲೋ ಅನಸ್ತೈತಿ, ಆದ್ರ ಆಮೇಲೆ ಈ ಸಮಾಜ ಒಪ್ಕೊಳ್ಳುದಿಲ್ಲ. ಆಗುದಿಲ್ರಿ ಇದೆಲ್ಲಾ ಕೆಲ್ಸ ಆಗುದಿಲ್ಲ. ಸುಮ್ನೆ ಇದನ್ನೆಲ್ಲಾ ತಲೆನ್ ತೆಗದ್ ಹಾಕ್ರಿ, ಎದ್ ನಡ್ರಿ, ನನ್ ಮುಂದಿನ ಕೆಲ್ಸ ಐತಿ, ನಾ ಬರ್ಲಾ?
ನೋಡ್ರಿ, ಈ ಸಮಾಜ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರಿ? ಅದೆಲ್ಲ ನಂಗೆ ಗೊತ್ತಿಲ್ರಿ. ನಾನು ರಗಡ ತಿಳ್ದಾವದನಿ, ರಗಡ ನಾಲೆಜ್ ಐತ್ರಿ. ಅಷ್ಟಿಲ್ದ ನಾನು ನಿಮ್ಮಿಂದ ಬಿದ್ದಿಲ್ರಿ. ನನ್ನ ಹೃದಯ ಬಾಗಿಲತ್ರ ಯಾವಾಗ್ಲೂ ತೆಗದೇ ಇರ್ತೈತಿ. ನಾ ಅಂತೂ ನನಗೆ ಇಷ್ಟ ಆಗಿದ್ದು ನಿಮ್ಗೆ ಹೇಳಿ, ಬಿಡೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಆದ್ರೆ ಒಂದಂತೂ ನಿಜ, ನಾ ನಿಮ್ಗೋಸ್ಕರ ಯಾವಾಗ್ಲೂ ಕಾಯ್ತಾ ಇರ್ತೀನಿ. ನೀವು ಬಂದ ಬರ್ತೀರ ಅಂತೇಳಿ ವೇಟ್ ಮಾಡ್ತಾ ಇರ್ತೀನಿ. Always welcome.
ಇದು ನೀ ಎಲ್ಲಾ ಮಾತಾಡತ್ತಿರೋದು ನಿನ್ ಬಿಸಿ ರಕ್ತ. ಎಷ್ಟ್ ಜನ ನೋಡಿಲ್ಲ ನನ್ನ. ಹೋಗ್, ಮುಂದಿನ ಕೆಲ್ಸ ನೋಡ್ಕೊ ಹೋಗ್.
ನಾರೇ ಈ ಓಣಿಗಿ ಹೊಸಬ್ಳು, ನನಗರ ಯಾರು ಪರಿಚಯ ಇಲ್ಲ ಓಣ್ಯಾಗ. ಇಲ್ಲೊಬ್ರ ಅಕ್ಕವ್ರ ಅದಾರಂತ ಹೋಗಿ ಹೇಳ್ಯಾರ ಬರ್ತೀನಿ. ಅಕ್ಕೋರ, ಓ ಅಕ್ಕೋರ,
ಯಾರ್ರಿ?
ನಮಸ್ಕಾರ ರೀ ಅಕ್ಕೋರಿ.
ನಮಸ್ಕಾರ ರೀ.
ನಾವ್ ಇಲ್ಲೇ ಬಾಜು ಓಣ್ಯಾಗ ಬಂದೇವ್ರಿ. ಇವಾಗ ಒಂದ್ ವಾರ ಆಯ್ತ್ರಿ ಬಂದ.
ಹೌದ್ರಿ, ಬರ್ರಿ ಒಳಗ.
ಇಲ್ಲ ರೀ, ಲಕ್ಷ್ಮೀ ಪೂಜೆ ಐತ್ರಿ, ಯಾರು ನನಗಂತ್ರ ಪರಿಚಯ ಇಲ್ಲ. ಹಿಂಗೆ ಗೊತ್ತಾಯ್ತು ನೀವು ಅದಿರ ಅಂತೇಳಿ, ಅದಕ್ಕ ಮುತ್ತೆ ತನ್ ಕೇಳೋಗ್ಬೇಕು, ಲಕ್ಷ್ಮೀ ಪೂಜೆ ಐತ್ ಅಂತೇಳಿ ಬಂದಿದ್ದೇವ್ರಿ.
ಹೌದ್ರಿ, ಇವತ್ತೇದನ್ರಿ?
ಹಾ ರೀ, ಇವತ್ತೇ ಅದಾರಿ.
ಆಯ್ತ್ರಿ, ಬರ್ತೀನಿ.
ಬರ್ರಿ, ತಪ್ಪಸ್ದೆ ಬರ್ರಿ, ಗ್ಯಾರಂಟಿ ಬರ್ರಿ ಅಕ್ಕೋರ.
ಹಾ.
ಮನಿ ಎಲ್ಲದ ಹೇಳ್ರಿ ಇನ್ನೊಮ್ಮೆ.
ಇಲ್ಲೇ ಬಾಜು ಓಣ್ಯಾಗ ಐತ್ರಿ. ನನ್ ಕೇಳ್ರಿ, ನನ್ ಹೆಸರು ಹೇಳ್ರಿ.
ಯಾರ್ ಮನ್ಯಾಗ ಬಾಡಿಗೆ ಬಂದಿರಿ ನೀವು?
ಇಲ್ಲಿ ಬಾಜು ಪಾಟೀಲ್ ಅವ್ರ ಮನಿ ಐತಲ್ರಿ, ಅಲ್ಲಿ ಎರಡನೇ ಫ್ಲೋರ್ನಾಗ ಅದೇವ್ರಿ. ಬರ್ರಿ ನೀವು ಕೇಳ್ರಿ, ಕೇಳ್ಬರ್ರಿ.
ನಿಮ್ ಹೆಸರ್ರಿ?
ನನ್ ಹೆಸರು ಮಾಲಾ ರೀ.
ಆಯ್ತ್, ಬರ್ತೀನ್ರಿ ಅಕ್ಕ.
ಬರ್ರಿ, ನನ್ ತಪ್ಸಾಕ್ ಹೋಗ್ಬೇಡ್ರಿ.
ಬರ್ರಿ, ಚಾ ಕುಡ್ದ ಹೋಗತ್ರಿ.
ಇಲ್ಲ ರೀ, ನೆಕ್ಸ್ಟ್ ಟೈಮ್ ಬರ್ತೀನಂತ್ರಿ.
ಓಕೆ.
ಆ
ಹಾ.
ಯವ್ವಾ, ಬಾಜುದಾಗ ಕೇಳಿದ್ರು ಚಲೋ ಆಯ್ತು ನನಗ. ಇವ್ರ ಇಂಥವ್ರ ಅಂತೇಳಿ ನನ್ಗ್ ಗೊತ್ತಿರ್ಲಿಲ್ಲ. ಏನಾರೇ ಮಾಡಿವ್ರಿ ಕೈ ಕಾಲ್ ಬಿದ್ದು ಹೇಳ್ಬೇಕೀಗ. ನೋಡವ್ವ, ಈ ಏರಿಯಾಕ್ ನಾ ಮೊದ್ಲೇ ಹೊಸಬ್ಳು, ನೀ ಇಂತಕಂತೇಳಿ ಗೊತ್ತಿರ್ಲಿಲ್ಲ. ಒಟ್ಟ ನಮ್ಮ ಮನಿಗ್ ಮುತ್ತೈತನಕಲ್ಲ, ನಮ್ಮ ಮನಿ ಸುತ್ತಮುತ್ತ ಸುಳಿಬೇಡ. ನಿನ್ ಕೈ ಮುಗಿದ್ ಕಾಲ್ ಬಿದ್ದ್ ಕೇಳ್ಕೊತೀನಿ ನಾನು.
ಅಕ್ಕೋರ, ಏನ್ ಮಾತಾಡತ್ತೀರಿ ನೀವು?
ಹಾ, ಮಾಡೋದೆಲ್ಲ ಅನಾಚಾರ, ಮನಿ ಮುಂದ್ ಬೃಂದಾವನ. ದುಡ್ಕೊಂಡ್ ತಿನ್ನಕ್ಕೆ ನಿನ್ಗೆ ಬ್ಯಾನ್ ಬಂದೈತಿ?
ಅಕ್ಕೋರ, ದೂರಿಂದ ನೋಡಿ ನೀವು ತಪ್ಪ ತಿಳ್ಕೊಬೋದು, ಆದ್ರ ನನ್ ಸಿಚುವೇಶನ್ ನಿಮ್ಗ್ ಏನ್ ಗೊತ್ತೈತ್ರಿ? ನಾ ಇಂತ ಕೆಲ್ಸ ಮಾಡಿದ್ರೆ ಹೊಟ್ಟೆ ತುಂಬುದ್ರಿ ನನಗ.
ಯಾಕ್ ಕೆಲ್ಸ ಮಾಡಕ್ ಬರೋದಿಲ್ಲ? ಇದೇ ಮಾಡ್ಬೇಕು.
ಹೋಲ್ ಬಿಡ್ರಿ, ನಿಮ್ಗೇನು ಇದು ಅರ್ಥ ಆಗುದಿಲ್ಲ. ಈಗೇನ್ರಿ, ನಾ ನಿಮ್ ಮನಿಗ್ ಬರ್ಬಾರ್ದ ಅಷ್ಟೇ ಇಲ್ಲ? ಆಯ್ತ್
ಮನಿಗಲ್ಲ, ಮನಿ ಮುಂದ್ ಸುಳಿಬಾರ್ದ್ ನೀನು.
ಆಯ್ತ್ ತಗೋರಿ, ಬರಂಗಿಲ್ಲ.
ನೀ ಬರಾಕ್ ಹೋಗ್ಬೇಡ.
ನೋಡ್ ಪರಿಮಳ, ನಾ ಹೇಳಿದ ಮಾತ್ ನಂಬಿ ನನ್ನ ಮದುವೆ ಆಕೇತ್ ಅನ್ಕೊಂಡಿರ್ಲಿಲ್ಲ.
ಇಲ್ರಿ, ನಾನ ಅನ್ಕೊಂಡಿರ್ಲಿಲ್ಲ ಯಾರೋ ಒಬ್ಬ ನನ್ ಹಿಂಗ್ ಇಷ್ಟ ಪಡ್ತಾನೋ, ನನ್ಗೂ ಇಂಥದೊಂದ್ ಜೀವನ ಸಿಗ್ತೈತಿ ಅಂತ. ನನ್ಗೂ ಕೆಲವೊಂದು ಘಟನೆಗಳಾದವು. ಅವಾಗ ಅನ್ನಿಸ್ತ ಒಬ್ಬಾಕಿ ಮದ್ವೆ ಆಗಿ ಹೆಣ್ಮಗ್ಳಿಗ್ ಸಿಗೋ ಗೌರವ ನಮ್ಮಂತವ್ರಿಗ್ ಸಿಗಲ್ಲ ಅಂತೇಳಿ. ಅದಕ್ಕ ನಾನು ಡಿಸಿಷನ್ ತಗೊಂಡೆ.
ನೋಡು, ಆಗುದೆಲ್ಲ ಒಳ್ಳೇದಕ್ಕಾಗಿ. ಇನ್ ಮ್ಯಾಲ ಎಲ್ಲಾ ತಲ್ಯಾನ್ ತೆಗೆದು ಚಂದಂಗೆ ನನ್ ಜೊತೆ ಗಿಣಿ ಹಂಗ ಜೀವನ ಮಾಡೋದ್ ಕಲಿ. ಅದಕ್ಕ ನಿಂಗೆ ಏನ ಈ ಊರಾಗ ಬೇಡ, ನಾವ್ ಇಬ್ರು ಊರ್ ಬಿಟ್ಟು ದೂರ ಹೋಗೋಣ ಅಂತೇಳಿ.
ಹಂಗಲ್ರಿ, ಈಗ ನಿಮ್ಗೂ ಕೆಲ್ಸದ ಪ್ರಾಬ್ಲಮ್ ಐತಿ, ಈಗ ಏನೋ ಒಂದು ಕೆಲ್ಸ ಐತಿ, ಹಂಗ ದುಡ್ಕೊಂಡಿರೋದು ಯಾರಿಗ ಅಂಜರ ಏನ್ ಜೀವನ ಮಾಡೋದೈತಿ?
ನೋಡು, ಆಗಿದಾಗ ಗೊತ್ತ ನಿನ್ ಜೀವನದಾಗ ಎಂತೆಂತ ಘಟನೆಗಳಾಗ್ಯಾವ, ಅದನ್ನ ಎಲ್ಲಾ ತಲ್ಯಾಗ ಹಾಕೊಂಡು ವಿಚಾರ ಮಾಡ್ಕೊತ ಕುಂಡ್ರಬೇಡ. 24 ತಾಸ್ ಬರೀ ನಂದ ಧ್ಯಾನ ಮಾಡು. ಇನ್ನ ನನ್ ಕೆಲ್ಸ ಟೈಮ್ ಐತ್, ನಾ ಹೋಗಿ ಬರ್ಲಿ. ಸರಿ, ಬರ್ತೀನಿ.
ಜಲ್ದಿ ಬರ್ರಿ. ಯಾವ್ದೋ ಜನ್ಮದಾಗ ಏನೋ ಒಂದ್ ಸ್ವಲ್ಪ ಪುಣ್ಯ ಮಾಡೀನಿ ಅನ್ಕೋತೀನಿ, ಅದಕ್ಕ ಇಂಥ ಜೀವನ ಹೊಳ್ಳಿ ನನಗ್ ಸಿಕ್ಕೈತಿ. ಎಷ್ಟೋ ಜನ ಅನ್ಕೊಂತಿರ್ತಾರ ಇಂಥದೊಂದ್ ಜೀವನ ಸಿಗ್ಬೇಕಂತ, ಆದ್ರೆ ಎಲ್ಲಾರ್ ಜೀವನದಾಗ ಹಿಂಗ ಆಗಂಗಿಲ್ಲ.
ಮುಗೀತು, ಎಲ್ಲಾ ಮುಗಿದು. ನಾವ್ ಎಲ್ಲಿ ಹೋದ್ರು ಒಬ್ಬರ ಇಬ್ಬರ ಸಾವಿರಾರು ಲಕ್ಷಾಂತರ ಮಂದಿ ಹೇಳ್ತಾರೆ. ನಮ್ ದೋಸ್ತರ 4 ಮಂದಿ ಬಂದಾರ ಅಂತ ಹೇಳ್ತಾರೆ. ಮುಗೀತು. ಇನ್ನು ಈಕಿ ಜೋಡ ನಾ ಈಕಿನ ಹೆಂಗಾರ ಮಾಡ್ಬಿಟ್ಟು ಹೋಗ್ಬೇಕು, ಈಗ ಬಿಟ್ಟು ಹೋಗ್ಬೇಕು, ಹೋಗಬೇಕು ಪರಮಾ.
ರೀ ಏನಾಯ್ತ್ರಿ ನಿಮಗ? ರೀ ಎದ್ದೇಳ್ರಿ, ಆಜು ಬಾಜುದವ್ರ್ ನೋಡ್ತಾರೆ, ಎದ್ದೇಳ್ರಿ.
ಏಯ್, ಆಜು ಬಾಜು ನೋಡಿದಾರ ಏನ್ ಹೇಳ್ತೆ? ನಿನ್ ಎಷ್ಟು ಬಂದಿ ನೋಡ್ರಿ, ಲೆಕ್ಕ ಇಲ್ಲ. ಆಜು ಬಾಜು ನೋಡ್ತಾರ. ನೀ ನನಗೆ ಇವತ್ತದ ಬ್ಯಾಡ, ನಡಿ, ಬ್ಯಾಡ ನೀ ನನಗ.
ಯಾಕ್ ಹಿಂಗ್ ಬದಲಾಗಿರಿ? ಮೊದಲ ನೀನೇ ಬೇಕು ನೀನೇ ಬೇಕು ಅಂತ ನೀವ ನನ್ ಹಿಂದ್ ಬಂದವ್ರು. ನಿಮ್ಗ ಎಷ್ಟ್ ಸತಿ ಹೇಳದ್ನಿ ಬ್ಯಾಡ ಅಂತ. ಹಂಗ್ ಹಿಂದ್ ಬಂದು ಈಗ ಹಿಂಗ್ಯಾಕ್ ಮಾಡಾತ್ತೀರಿ? ಕುಡಿದು ಕಲ್ತಿರಿ, ನಿಮಗರ ಚಲೋ ಅನಸ್ತೈತೇನಿದ?
ನಿನ್ನ ಮದಿ ಮಾಡ್ಕೊಂಡ್ ದೊಡ್ಡ ತಪ್ಪ ಮಾಡಿನ, ದೊಡ್ಡ ತಪ್ಪು ಮಾಡೀನಿ. ಗೋಡೆ ಅಂತ ಬಡ್ಕೊಂಡಂಗ ಆತ್ ನನಗ. ದೊಡ್ಡ ಕಲ್ಬೋದು ತಲೆ ಮೇಲೆ ಬಿದ್ದಂಗ ಆತ. ಹುಟ್ಟು ಗುಣ ಸತ್ರು ಹೋಗಲ್ಲ ಅಂತಾರ. ನೀ ಯಾವತ್ತಿದ್ರು ಸೂಳೆನೆ ಸೂಳೆ ಸೂಳೆ.
ರೀ ಹಂಗೆಲ್ಲ ಮಾತಾಡ್ಬ್ಯಾಡ್ರಿ, ನಾವಿಬ್ರು ಚಲೋತ್ನಾಗೆ ಜೀವನ ಮಾಡೋಣ. ನೋಡ್ರಿ ಆಜು ಬಾಜುದವರೆಲ್ಲ ಕೇಳ್ಸ್ಕೊತಾರ. ಈಗ ನನ್ ಬಾಳೆ ಸುದ್ದಾಗೈತಿ, ನೀವ್ ಹಿಂಗೆಲ್ಲಾ ಮಾಡದ್ರ ನಮ್ ಹತ್ರ ಓಡಿ ಬರ್ತೇನ್ರಿ.
ಆಜು ಬಾಜು ಅಲ್ಲ, ರೋಡ್ ರೋಡ್ ಅಡ್ಡಾಡತಿದ್ಲೆ, ಮಾಮ ಅಂತಿದ್ಲೆ, ಅವಾಗ ಯಾರು ನಿನ್ ಕೇಳಿಲ್ಲ. ಇವಾಗ ನಿನ್ಗ ಆಜು ಬಾಜುದವ್ರು ಬಂದ್ ನಿನ್ ಮರ್ಯಾದೆ ಹೋಗತ್ತ ನಾಚಾಕತ್ತದಿ. ನೀ ಯಾವತ್ತಿದ್ರು ಸುಳೆ, ನನಗ ಬ್ಯಾಡ, ನೀ ಸರಿ.
ರೀ ನಿಮ್ ಕಾಲ್ ಬೀಳ್ತೀನ್ರಿ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ ಬಿಟ್ಟಂತ ನಾ ಇರುದಿಲ್ಲ.
ಏಯ್, ನೀನೊಬ್ಬಳು ಸೂಳೆ. ಸಾಯ್.
ರೀ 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 ನನ್ ಮಾತ್ ಕೇಳ್ರಿ.
ಛೀ.
ರೀ ರೀ ನನ್ ಮಾತ್ ಕೇಳ್ರಿ. ಅಯ್ಯೋ ದೇವ್ರೇ, ಏನಪ್ಪಾ ನನ್ ಬಾಳೆ, ಮತ್ ಅದ ಪರಿಸ್ಥಿತಿಯೇ ತಂದಿ. ನಾ ಎಷ್ಟು ಖುಷಿ ಪಟ್ಟಿದ್ದೆ, ನಾನು ಎಲ್ಲಾರ್ಗಪ್ಲೆ ಜೀವನ ಮಾಡ್ಬೋದು ಅಂತ. ಮತ್ ನನಗದೇ ಒಳ್ಳೆ ಅದೇ ಪರಿಸ್ಥಿತಿನೇ ಬಂತು. ಅಯ್ಯೋ ಅಮ್ಮ.
ನನ್ನಂತ ಪರಿಸ್ಥಿತಿ ನನ್ ಶತ್ರುಗಳಿಗೂ ಬರ್ಬಾರ್ದು. ಸಾಯ್ತೀನಂದ್ರ ನೀರ್ ಕೊಡಕ್ಕೂ ಯಾರು ಇಲ್ಲ. 4 ತಿಂಗಳಾಯ್ತು ಮನಿ ಬಾಡ್ಗಿನೂ ಕಟ್ಟಿಲ್ಲ. ಮಾಲಕ್ ಬಂದು ಯಾವಾಗ ಮನಿ ಮುಂದ್ ನಿಂದಿರ್ತಾನ ಅನ್ನೋದು ಗೊತ್ತಿಲ್ಲ. ದೇವ್ರೆ, ನಾ ಏನ್ ಮಾಡ್ಲಪ್ಪ, ಏನ್ ಮಾಡ್ಲಿ?
ಈ ಹೆಣ್ಮಗಳ ಸಂಬಂಧ ಸಾಕಾಗಿ ಹೋಗ್ಬಿಟ್ಟೈತಿ ನೋಡು. ಏ ಬೈ ಬಾಯ್ ಲದ್ ಬಾ.
ಮಾಲಕ್ರ,
4 ದಿವ್ಸ ಟೈಮಿಂಗ್ ಅಂತ ಹೇಳಿ 4 ತಿಂಗಳು ಮುಚ್ಕೊಂಡು ಕೂತಿಲ್ಲ, ಗೊತ್ತಾಗ್ತದಿಲ್ಲ? ಅದ್ರಾಗ ಹೊಲಸು ಜಡ್ಡ ಬೇರೆ ಹಚ್ಕೊಂಡು ಕೂತಿ. ಮೊದಲ ನನ್ನ ಮನಿ ಖಾಲಿ ಮಾಡ. ಇದನ್ ಮತ್ ನಾ ಆ ಗೋಮಂತ್ರ ಹಾಕಿ ಎಲ್ಲ ತೊಳೆದು ಸ್ವಚ್ಛ ಮಾಡ್ಕೋಬೇಕಿನ್ನ. ಹೋಗ್ ಮೊದಲ ನನ್ನ ಮನಿ ಖಾಲಿ ಮಾಡ ಬಾಯಿ ನೀ.
ಮಾಲಕ್ರ, ಹಂಗ ಅನ್ನಕ್ ಹೋಗ್ಬ್ಯಾಡ್ರಿ. ನಾ ಎಷ್ಟೋ ಜನ ನಂಬ್ದಿರಿ, ಎಲ್ಲಾರು ನಂಗ್ ಮೋಸನೇ ಮಾಡಿದ್ರು. ನನಗ ನಿಮ್ ಬಿಟ್ ಬ್ಯಾರೆ ಯಾರು ಇಲ್ರಿ. ನೀವ್ ಹಿಂಗ್ ಮನಿ ಬಿಟ್ ಹೊರಗ್ ಕಳ್ಸಿದ್ರ ನಾ ಎಲ್ ಹೋಗ್ಬೇಕ್ರಿ? ನಿಮ್ ಕಾಲ್ ಹಿಡ್ಕೋತೀನ್ರಿ ಮಾಲಕ್ರ, ಸ್ವಲ್ಪ ಟೈಮ್ ಕೊಡ್ರಿ, ನಾ ನಿಮ್ ಬಾಡ್ಗಿ ಕಟ್ತೀನ್ರಿ. ಬೇಕಂದ್ರ ಕಾಲ್.
ಏ ಹೊಲಸು ಕೈ ತಂದು ಮುಟ್ಲಕ್ ಹೋಗ್ಬೇಡ, ಮೊದಲೇ ಜಡ್ ಹಚ್ಕೊಂಡು ಕೂತಿ. ಏನೋ ಇರ್ಲಿ, ಎಲ್ಲಾರ್ಕಿಂತ 2 ಪಟ್ಟು ಹೆಚ್ಚಿಗೆ ಕೊಡ್ತಾಳ ಬಾಡಿಗೆ ಅಂತೇಳಿ ಕೊಟ್ರ ಅಂತ ಜಡ್ ಹಚ್ಕೊಂಡ್ ಬಂದ್ ಮನ್ಯಾಗ ಕೂತಿ. ನಿನ್ನಂತಕಿನ ಮನ್ಯಾಗ ಇಟ್ಕೊಂಡ್ರ ಆಜು ಬಾಜುಕಿನವ್ರು ನನಗ್ ಚಪ್ಪಲಿ ತಗೊಂಡ್ ಹೊಡಿತಾರ. ಮೊದಲು ನಡೀಲಿದ. ಹಿಂಗ್ ಬಾಯಿ ಮಾತ್ಲೆ ಹೇಳಿದ್ರ ಮನಿ ಬಿಡಂಗಿಲ್ಲ. ತಡಿ ನೀನ್ ಮಾಡ್ತೀನಿ.
ಮಾಲಕ್ರ ಹಂಗ್ ಮಾಡ್ಬೇಡ್ರಿ ಮಾಲಕ್ರ, ನಿಮ್ ಕಾಲಿಗ್ ಬೀಳ್ತೀನಿ ಮಾಲಕ್ರ, ಹಂಗ್ ಮಾಡ್ಬೇಡ್ರಿ ಮಾಲಕ್ರ, ಮಾಲಕ್ರ ಹಂಗ್ ಮಾಡ್ಬೇಡ್ರಿ.
ತೋ ತೋ ನಡಿ ಆ ಕಡೆ ಹೊಲಸು ಕಾಲ್. ಸರಿ ಮುಟ್ಬೇಡ,
ನಿಮ್ ಬಿಟ್ ಬ್ಯಾರೆ ಯಾರು ಇಲ್ರಿ ಮಾಲಕ್ರ ನನಗ.
ಸರಿ ಮುಟ್ಬೇಡ.
ಮಾಲಕ್ರ ನಾ ಎಲ್ ಹೋಗ್ಬೇಕ್ರಿ ಹಿಂಗ್ ಕಳ್ಸಿದ್ರ?
ಹೊಲಸು ಜಡ್ ಹಚ್ಕೊಂಡ್ ಎಲ್ಲಿ ಹೋಗ್ಬೇಕಂದ್ರ ನಾ ಏನ್ ಮಾಡ್ಲಿ? ಸರಿ ಮುಟ್ಬೇಡ. ನಿನ್ನ ಗಂಟ್ ಹಿಡಿದ ತಪ್ಪಿಗೆ ನನ್ನ ಕೈ ಹಸಿಡಾಗಿ ತೊಳ್ಕೊಬೇಕು ನೋಡ. ಸರಿ ಸರಿ ಸರಿ, ಒಳ್ಳೆ ಬರೋದ್ರಾಗ ಮನಿ ಮುಂದಿರ್ಬೇಡ.
ಮಾಲಕ್ರ, ಮಾಲಕ್ರ.
ಬಾ, ನಿನ್ಗೂ ಬೇಕಾಗಿರೋದು ನನ್ ದೇಹಾನೇ ಅಲ್ಲ. ನಮಸ್ತೆ ಎಲ್ಲಾರ್ಗು. ಇಷ್ಟ್ ದಿನ ನೀವು ನನ್ನ ಬೇರೆ ಬೇರೆ ಚಾನೆಲ್ಗಳು ನೋಡ್ತಿದ್ರಿ. ಈಗ ನಾನ ಒಂದ್ ಸ್ವಂತ ಚಾನೆಲ್ ಮಾಡ್ಕೊಂಡಿನಿ. ಮತ್ತ ಈ ವಿಡಿಯೋ ಬಂದು ನಂದು ಮೊದಲನೇ ಪ್ರಯತ್ನ ಅಂತ ಹೇಳ್ಬೋದು. ಈ ಕಂಟೆಂಟ್ ಬಗ್ಗೆ ನಾನು ಸುತ್ತಮುತ್ತ ನನ್ನ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳ್ದಾಗ ಬ್ಯಾಡ, ಈ ಪಾತ್ರ ನೀ ಮಾಡಕ್ ಹೋಗ್ಬೇಡ ಅಂತ ಹೇಳಿದ್ರು. ಇದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ನಾನ ಮಾಡ್ಬೇಕು ಅಂತ ಹೇಳಿ ಮಾಡೀನಿ. ಸೊ ಫಸ್ಟ್ ಅಟೆಂಪ್ಟ್ ಅಂತ ಹೇಳ್ಬೋದು. ಇದ್ರಾಗ ಏನ್ರೆ ತಪ್ಪು ತಡಿ ಆದ್ರ ಸ್ವಲ್ಪ ಹೊಟ್ಟೆ ಹಾಕೋರಿ, ಹಂಗ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಮತ್ತ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ ಮರಿಬ್ಯಾಡ್ರಿ. Thank you so much.